Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಸ್ನೇಹಿತರೆ ವೈಕುಂಠ ಏಕಾದಶಿ, ಹಾಗಾಗಿ ವೈಕುಂಠ ಏಕಾದಶಿ ಏನು ಗಾಯತ್ರಿ ವೈಕುಂಠ ಏಕಾದಶಿ ಎಂದೋ ಆಯಿತು, ಇವತ್ತು ವಿಡಿಯೋನ ನೀನು ಅಪ್ಲೋಡ್ ಮಾಡ್ತಾ ಇದೆಯಲ್ಲ ಅಂತ ನೀವು ಅನ್ಕೋಬೋದು. ಕಾರಣಾಂತರಗಳಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ ಸ್ನೇಹಿತರೆ. ಹಾಗಾಗ್ಬಿಟ್ಟು ವೈಕುಂಠ ಏಕಾದಶಿ ದಿನ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗ್ಬಿಟ್ಟು ಇವಾಗ ನಾವು ಸ್ನೇಹಿತರೆ, ಇನ್ನೊಂದು ನಮ್ಮ ಪುಣ್ಯ ಏನಪ್ಪ ಅಂದರೆ ನಮ್ಮ ಅಮರಾವತಿಯಲ್ಲಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವು ಇವತ್ತು. ವೈಕುಂಠ ಏಕಾದಶಿ ಇರೋದ್ರಿಂದ ದರ್ಶನಕ್ಕೆ ನಾವು ಹೋಗ್ತಾ ಇದ್ದೀವಿ. ಸರತಿ ಸಾಲಿನಲ್ಲಿ ನಿಂತು ನಮಗೆ ದೇವಸ್ಥಾನದಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಪರಿಚಯ ಇದ್ದಾರೆ. ಹಾಗಾಗ್ಬಿಟ್ಟು ನಾವು ಸಾಲಿನಲ್ಲಿ ನಿಂದ್ರೋ ಬದಲು ಡೈರೆಕ್ಟಾಗಿ ಒಳಗೆ ಹೋಗ್ಬೋದು ಸ್ನೇಹಿತರೆ. ಆದರೆ ನಾವು ಆ ರೀತಿ ತಪ್ಪು ಮಾಡಬಾರ್ದು. ಪರಿಚಯ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಳಗಡೆ ಹೋಗೋದು ಸರಿಯಲ್ಲ ಅಂತೇಳಿ ನಾವು ಕ್ಯೂವಲ್ಲೇ ನಿಂತ್ಕೊಂಡು ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ, ಹೊರಗಡೆ ನೋಟವನ್ನು ನಾನು ತೋರಿಸ್ತಾ ಇದ್ದೀನಿ. ನಾವೀಗ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಈ ರೀತಿ ಎಲ್ಲ ಅಲ್ಲಿ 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 ಸ್ವಲ್ಪ ಜಾತ್ರೆ ಥರ ಇದೆ, ನೋಡಲಿಕ್ಕೆ ಚಂದವಾಗಿದೆ ಸ್ನೇಹಿತರೆ. ಇವಾಗ ನೋಡಿ ನಾವು
ಶಂಕರ ಶಶಿಧರ ಗಜ ಚರ್ಮಾಂಬ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಇಲ್ಲಿ ನೋಡಿ ಸ್ನೇಹಿತರೆ, ಏಕಾದಶಿಯ ಪ್ರಯುಕ್ತ ಸಂಗೀತವನ್ನು ಹಾಡಲಿಕ್ಕೆ ಒಂದು ಸ್ಟೇಜನ್ನು ಹಾಕಿದ್ದಾರೆ. ಅಲ್ಲಿ ಸಂಗೀತ ಅಂತ ಅಂದರೆ ಸ್ನೇಹಿತರೆ, ಇವಾಗ ಬಂದ್ಬಿಟ್ಟು ದೇವರ ಶ್ಲೋಕಗಳನ್ನು ಇಲ್ಲಿ ಹಾಡ್ತಾ ಇದ್ದಾರೆ. ಹಾಗೆ ಸಂಗೀತ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಇದನ್ನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಮಗೆ ಸ್ವಲ್ಪ ಸಂಬಂಧ ಇದೆ ಸ್ನೇಹಿತರೆ. ಹೆಂಗಪ್ಪ ಅಂತ ಅಂದರೆ, ಇಲ್ಲಿ ಗಮಕ ಕಲಾವಿದರು ಇಲ್ಲಿ ಗಮಕವನ್ನು ಕೂಡ ಹಾಡಿದ್ದಾರೆ. ಆ ಗಮಕವನ್ನು ಕೇಳಬೇಕು ನೀವು, ಎಷ್ಟು ನಮಗೆ ಕೇಳಲಿಕ್ಕೆ ಮುದ ಅನಿಸುತ್ತೆ ಅಂದರೆ ಅಷ್ಟು ಚಂದ ಅನಿಸುತ್ತೆ. ಗಮಕ ಕಲೆ ಅನ್ನೋದು ಒಂದು ಭಾಳ ಕೇಳಲಿಕ್ಕೆ ಇಂಪಾಗಿರುತ್ತೆ ಸ್ನೇಹಿತರೆ. ಆದರೆ ನಾನು ಬಾಯಿ ಮಾತಲ್ಲಿ ಹೇಳಿದರೆ ಸಾಲದು, ನಿಮಗೆ ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಅದನ್ನು ಆ ವಿಡಿಯೋವನ್ನು ಶೇರ್ ಮಾಡ್ಕೊತೀನಿ. ಅದು ಕೂಡ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ಬನ್ನಿ, ಇವಾಗ ಆಲ್ಮೋಸ್ಟ್ ಆಲು ನಾವು ಒಳಗಡೆ ಇನ್ನೇನು ಎಂಟ್ರೆನ್ಸ್ಗೆ ಬಂದಿದ್ದೀವಿ ಸ್ನೇಹಿತರೆ. ಇನ್ನೇನು ಒಳಗಡೆ ಹೋಗಬೇಕು ನಾವು. ಇವಾಗ ನೋಡಿ ಇಷ್ಟು ಜನ ರಶ್ ಇದೆ ಏಕಾದಶಿಯ ಪ್ರಯುಕ್ತ. ಅದರಲ್ಲೇ ಇಲ್ಲಿ ಸರಿಸುಮಾರು ಬಂದ್ಬಿಟ್ಟು ಸಮಯ ಈಗ 1 ಗಂಟೆ ಹಂಗಾಗಿದೆ ಸ್ನೇಹಿತರೆ. ಇವಾಗ ನಾವು ಮೇಲ್ಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ, ಆಲ್ಮೋಸ್ಟ್ ಆಲ್ ನಮಗೆಲ್ಲರಿಗೂ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಯಿತು. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ನಾವೀಗ ಮಾಡ್ಕೊಂಡು ಕೆಳಗಡೆ ವೈಕುಂಠ ದ್ವಾರವನ್ನು ಏರ್ಪಡಿಸಿದ್ದಾರೆ. ಹಂಗಾಗ್ಬಿಟ್ಟು ನಾವೀಗ ಅಲ್ಲಿಗೆ ಹೊರಡಲಿಕ್ಕೆ ನಿಂತ್ಕೊಂಡಿದ್ದೀವಿ. ವೈಕುಂಠ ದ್ವಾರವನ್ನು ಉತ್ತರ ದಿಕ್ಕಿಗೆ ಮಾಡಿರ್ತಾರೆ ಸ್ನೇಹಿತರೆ. ಹಂಗಾಗ್ಬಿಟ್ಟು ಅವತ್ತಿನ ದಿನ ನಾವು ಉತ್ತರ ದಿಕ್ಕಿಗೆ ದೇವರನ್ನು ಕೂರಿಸಿರೋದನ್ನು ನಾವು ನೋಡಿ ಕಣ್ಣು ತುಂಬಿಕೊಂಡ್ರೆ ಅದೇ ನಮ್ಮ ಪುಣ್ಯ, ಅದೇ ನಮ್ಮ ಭಾಗ್ಯ ಅಂತಲೇ ನಾವು ಹೇಳ್ಬೋದು. ಇವಾಗ ನಿಮ್ಮನ್ನು ನಾನು ದ್ವಾರ ಬಾಗಿಲ ಹತ್ರ ಕರೆದುಕೊಂಡು ಹೋಗ್ತೀನಿ ಸ್ನೇಹಿತರೆ. ನೋಡಿ, ಒಳಗಡೆ ಬಂದೆ ಇನ್ನೇನು. ನೋಡಿ ಸ್ನೇಹಿತರೆ, ನೀವು ನೋಡಿ ಈ ದೃಶ್ಯವನ್ನು ಕಣ್ಣು ತುಂಬಿಕೊಳ್ಳಿ. ವೈಕುಂಠ ಸ್ವಾಮಿಯ ಉತ್ತರ ದಿಕ್ಕಿಗೆ ಇರ್ತಕ್ಕಂಥ ವೈಕುಂಠ ಏಕಾದಶಿಯ ಪ್ರಯುಕ್ತ ನಾವು ಇವಾಗ ದರ್ಶನವನ್ನು ಪಡೆದುಕೊಂಡ್ವಿ ಸ್ನೇಹಿತರೆ. ಪಡೆದುಕೊಂಡ್ಬಿಟ್ಟು ಈ ಕಡೆ ಬಂದು ಲಾಡು ಪ್ರಸಾದವನ್ನು ಹಂಚುತ್ತಿದ್ದಾರೆ. ಗುಡಿಯೊಳಗೆ ದೇವಸ್ಥಾನದೊಳಗಡೆ ಒಳಗಡೆನೆ ಅವರೇ ತಯಾರು ಮಾಡಿರ್ತಕ್ಕಂಥ ಲಾಡು ಸ್ನೇಹಿತರೆ. ಹಂಗಾಗ್ಬಿಟ್ಟು ನಾವು ಇವಾಗ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಕೆಲವೊಂದು ಜನ ಇರ್ತಾರಲ್ಲ ಸ್ನೇಹಿತರೆ, ಹಂಗಾಗ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಬಂದವಾಗಲೂ ನಿಮಗೆ ವಿಡಿಯೋಗಳು ಫೋಟೋಗಳು ತೆಗೀತಾರಲ್ಲ ಇವರು ಅಂತ ಅನ್ಕೊಂತಾರೆ. ಹಂಗಾಗ್ಬಿಟ್ಟು ಕೆಲವು ನಮಗೆ ಮಾಡಲಿಕ್ಕೆ ವಿಡಿಯೋ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ ಸ್ನೇಹಿತರೆ, ಜನರೊಳಗೆ. ಹಂಗಾಗ್ಬಿಟ್ಟು ಕೆಲವು ಎಷ್ಟು ಬೇಕೋ ಅಷ್ಟೇ ಕವರ್ ಮಾಡಿ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಅಲ್ಲ, ಫೈನಲಿ ಲಾಡು ಪ್ರಸಾದ ಸಿಕ್ಕಾಯ್ತು.
ಫೈನಲಿ ಮನೆಗೆ ಬಂದಿವಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇವತ್ತು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಓಕೆ ಅಂತ ಒತ್ಬಿಟ್ಟು ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ ಅಂತ ಕೇಳ್ಕೊಳ್ತಾ.